ಹಾಯ್, ನಮಸ್ಕಾರ. ನಾನು ರಂಜನಿ ರಾಘವನ್. ಏನಪ್ಪ ಇವರು ಹೊಸ ಸೀರಿಯಲ್ ಅಥವಾ ಸಿನಿಮಾ ಬಗ್ಗೆ ಹೇಳೋಕೆ ಬಂದಿದ್ದಾರಾ ಅಂತ ನೋಡ್ತಿದ್ದೀರಾ? ಒಂದು ಸ್ಪೆಷಲ್ ಸರ್ಪ್ರೈಸ್ ಇದೆ, ಅದ್ರ ಬಗ್ಗೆ ಹೇಳೋಕೆ ಬಂದಿದ್ದೀನಿ. ನನಗೆ ತುಂಬ ಜನ ಸೋಷಿಯಲ್ ಮೀಡಿಯಾದಲ್ಲಿ ಕೇಳ್ತಾ ಇರ್ತಾರೆ, ಏನು ನೀವು ಬರೀ ಸೀರಿಯಲ್ ಸಿನಿಮಾ ಮಾತ್ರ ಮಾಡ್ತೀರಾ, ಈಗೆಲ್ಲ ಓ ಟಿ ಟಿ ತುಂಬ ಫೇಮಸ್ ಆಗಿದೆ, ನೀವು ಯಾವುದೋ ವೆಬ್ ಸೀರೀಸ್ ಮಾಡಲ್ವಾ ಅಂತ. ನಾನು ಒಂದು ವೆಬ್ ಸೀರೀಸಲ್ಲಿ ಆ್ಯಕ್ಟ್ ಮಾಡಿದ್ದೀನಿ, ನಿಮ್ಗೆ ಗೊತ್ತಿಲ್ಲ ಅಲ್ವಾ? ಅದು ಯಾವುದು, ಎಲ್ಲಿ ನೋಡೋದು, ಹೇಗೆ ನೋಡೋದು, ಅದ್ರ ಡೀಟೇಲ್ಸ್ ಎಲ್ಲ ಹೇಳ್ತೀನಿ. Talkies Kannada O T T platform, ಕನ್ನಡಿಗರಿಂದ ಕನ್ನಡಿಗರಿಗಾಗಿ ಅಂತ ಲಾಂಚ್ ಆಗ್ತಾ ಇರೋ ಹೊಸ Kannada O T T app. ಇದರಲ್ಲಿ original web series, short stories, movies, cartoons, anthologies, ಇನ್ನೂ ಹತ್ತು ಹಲವಾರು ಮನೋರಂಜನೆಗಳು ನಿಮಗೋಸ್ಕರ ಬರ್ತಾ ಇದೆ. ಏಳ್ನೂರಕ್ಕೂ ಅಧಿಕ ಟೆಕ್ನಿಷಿಯನ್ಗಳು, ಇನ್ನೂರಕ್ಕೂ ಅಧಿಕ ದಿನದ ಪರಿಶ್ರಮ ಈ ಆ್ಯಪ್ನ ಹಿಂದಿದೆ. ಸಾವಿರದ ಇನ್ನೂರಕ್ಕಿಂತಲೂ ಹೆಚ್ಚಿನ ಕನ್ನಡದ ಹೆಸರಾಂತ ಕಲಾವಿದರು talkies ಆ್ಯಪ್ನ ಕಾಂಟೆಂಟ್ಗಳಲ್ಲಿ ಅಭಿನಯಿಸಿದ್ದಾರೆ. ನಿಮ್ಮ ತಲೆಯಲ್ಲಿ ಬರ್ತಾ ಇರೋ ನೆಕ್ಸ್ಟ್ ಕ್ವೆಶನ್ಗೆ ನನ್ನ ಹತ್ರ ಆನ್ಸರ್ ಇದೆ. Very simple. Android phone users ಪ್ಲೇಸ್ಟೋರಲ್ಲಿ, iPhone users app ಸ್ಟೋರಿಗೆ ಹೋಗಿ ಅಲ್ಲಿ ಸರ್ಚ್ ಬಾರಲ್ಲಿ talkies ಅಂತ ಟೈಪ್ ಮಾಡಿ. ಎಲ್ಲೋ ಐಕಾನ್ ಇರೋ talkies app ಬರುತ್ತೆ, ಅದನ್ನು Download ಮಾಡಿ ಇನ್ಸ್ಟಾಲ್ ಮಾಡಿ. ಈಗ ಆಂಡ್ರಾಯ್ಡ್ ಯೂಸರ್ಸು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡ್ರಲ್ವಾ, ಆ್ಯಪ್ನ ಓಪನ್ ಮಾಡಿ. ಕೆಳಗಡೆ ಜಾಯಿನ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಮ ಫೋನ್ ನಂಬರ್ನ ಎಂಟರ್ ಮಾಡಿ. ನಾಲ್ಕು ಡಿಜಿಟ್ನ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಬಂತಲ್ಲ, ಅದನ್ನು ಹಾಕಿ ಸೈನ್ ಅಪ್ ಕೊಡಿ. ನಂತರ ನಿಮಗೆ ನೆನಪಲ್ಲಿ ಉಳ್ಕೊಳ್ಳೋ ಆರು ಡಿಜಿಟ್ನ ಪಿನ್ನ ಸೆಟ್ ಮಾಡಿ ಲಾಗಿನ್ ಮಾಡಿ. ಲಾಗಿನ್ ಆದ್ರಲ್ವಾ, ಈಗ ನಿಮ್ಮ ಹೆಸರು ಮತ್ತು ಇಮೇಲ್ I D ಕೇಳುತ್ತೆ. ಆ್ಯಪ್ ಓಪನ್ ಆಗುತ್ತೆ. ಎಷ್ಟು ವೆರೈಟಿ ಕಾಂಟೆಂಟ್ ಇದೆ ಗೊತ್ತಾ? ನಿಮಗಿಷ್ಟವಾಗಿರೋ ಯಾವುದೇ ಕಾಂಟೆಂಟ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಸಬ್ಸ್ಕ್ರೈಬ್ ಆಪ್ಷನ್ನ ಕೇಳುತ್ತೆ. ತ್ರೀ ಸಿಕ್ಸ್ಟಿ ಫೈವ್ ಪ್ಲ್ಯಾನ್ನ ಸೆಲೆಕ್ಟ್ ಮಾಡಿ ಪೇಮೆಂಟ್ ಗೇಟ್ವೇ ಓಪನ್ ಆಗುತ್ತೆ. Debit card, credit card, U P I ಯಾವುದೇ ಮೋಡ್ ಮೂಲಕ ನೀವು ಪೇಮೆಂಟ್ನ ಮಾಡ್ಬೋದು. ಒಂದ್ಸಲ ಪೇ ಮಾಡಿದ್ರೆ ಸಾಕು, ಆಮೇಲೆ ಯಾವುದಕ್ಕೂ ದುಡ್ಡು ಕೊಡಬೇಕಾಗಿಲ್ಲ. ಇಡೀ ವರ್ಷದ ಮನೋರಂಜನೆ ನಿಮ್ಮ ಕೈಯಲ್ಲೇ ಇರುತ್ತೆ. ಇದಿಷ್ಟು ಆಂಡ್ರಾಯ್ಡ್ ಯೂಸರ್ಸ್ಗಾಯಿತು. ಐಫೋನ್ ಯೂಸರ್ಸ್ ಲಾಗಿನ್ ಆಗಬೇಕು ಅಂದರೆ ವೆಬ್ ಪೋರ್ಟಲ್ನಲ್ಲಿ ಲಾಗಿನ್ ಆಗ್ಬೋದು, ಇಲ್ಲ ನಮ್ಮ ಅಫಿಷಿಯಲ್ ವೆಬ್ಸೈಟ್ ಇದೆ W W W dot talkies app dot com, ಅಲ್ಲಿ ಲಾಗಿನ್ ಆಗ್ಬೋದು. ಮಿಕ್ಕಿದ ಲಾಗಿನ್ ಪ್ರೋಸೆಸ್ ಎಲ್ಲ ಐಫೋನ್ ಯೂಸರ್ಸ್ಗೂ ಸೇಮ್. ನಿಮಗೆ ಅನ್ನಿಸ್ತಾ ಇರ್ಬೋದು, ಮುನ್ನೂರ ಅರವತ್ತೈದು ರೂಪಾಯಿ ಕೊಟ್ಟು ಇಡೀ ವರ್ಷ ಅದೇ ಕಾಂಟೆಂಟ್ನೇ ನೋಡ್ತಿರ್ಬೇಕಾ ಅಂತ. ಖಂಡಿತ ಇಲ್ಲ. ಪ್ರತಿ ವಾರ ಕನಿಷ್ಠ ಅಂದ್ರೂ ಎರಡು ಎಕ್ಸ್ಕ್ಲೂಸಿವ್ ಕನ್ನಡ ಕಾಂಟೆಂಟ್ಗಳು talkies ಆ್ಯಪ್ನಲ್ಲಿ ರಿಲೀಸ್ ಆಗ್ತಾ ಹೋಗುತ್ತೆ. ಕನ್ನಡಿಗರು ಕಲೆಗೆ ಬೆಲೆ ಯಾವಾಗಲೂ ಕೊಟ್ಟೇ ಕೊಡ್ತಾರೆ. ವರ್ಷಕ್ಕೆ ಮುನ್ನೂರ ಅರವತ್ತೈದು ರೂಪಾಯಿ ಅಂದರೆ ದಿನಕ್ಕೆ ಬರೀ ಒಂದು ರೂಪಾಯಿ ಆಯಿತು. ಆದರೆ ಇಡೀ ವರ್ಷದ ಮನೋರಂಜನೆ ನಿಮ್ಮ ಕೈಯಲ್ಲಿರುತ್ತೆ. ಸಿನಿಮಾನ ಥಿಯೇಟ್ರಲ್ಲಿ ನೋಡಬೇಕು, ಸೀರಿಯಲ್ನ ಟಿ ವಿಲಿ ನೋಡಬೇಕು, ಆದರೆ talkies app ನೀವು ಹೋದಲ್ಲೆಲ್ಲ ನಿಮ್ಮ ಮೊಬೈಲಲ್ಲೇ ಇರುತ್ತೆ. ಎಂಟರ್ಟೈನ್ಮೆಂಟ್ ಬೇಕು ಅಂದಾಗ ನಿಮ್ಮ ಬೆರಳು ತುದಿಲೇ. ಮರಿಬೇಡಿ, talkies app, ಕನ್ನಡಿಗರಿಂದ ಕನ್ನಡಕ್ಕಾಗಿ.